ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಕೆಲವೊಂದು ಮೆಂಟಲ್ ಕೇಸುಗಳು ಹುಚ್ಚರು ಅಂತ ನಾವು ಕರಿತೀವಿ, ಹುಚ್ಚ ಆಸ್ಪತ್ರೆಗಳಲ್ಲಿ ಹಾಕ್ಬಿಡ್ತಾರೆ.
ಹೌದು
ಕೆಲವುಗೆ ನಾವು ಅಬ್ಸರ್ವ್ ಮಾಡಿರೋದು ನಿಮ್ಮ ವಿಚಾರಗಳಲ್ಲಿ ಕೂಡ ನಮಗೆ ಗೊತ್ತಾಗಿರೋದು ಏನಂದರೆ, ಎಲ್ಲ ಕೇಸುಗಳು ಆತ್ಮಗಳು ಅಂದರೆ ಮೆಂಟಲ್ ಕೇಸುಗಳೇ ಆಗಿರಲ್ಲ, ಆತ್ಮಗಳಿಂದ ಕೂಡ ಹುಚ್ಚರಾಗ್ತಾರೆ. ಆತ್ಮ ಕೆಲವೊಂದು ಆತ್ಮಗಳು ಒಬ್ಬ ವ್ಯಕ್ತಿಗಳ ಮೇಲೆ ಪ್ರವೇಶ ಆದಾಗ ಅವ್ರಿಗೆ ಆ ಒಂದು ಪ್ರಜ್ಞೆ ಹೋಗ್ಬಿಡ್ತದೆ, ಕೆಲವೊಂದು ಹುಚ್ಚರ ಥರ ಆಡೋಕ್ಕೆ ಶುರು ಮಾಡ್ತಾರೆ.
ಹೌದು
ಸೊ ಫೈನಲ್ ಅದು ನೋಡೋಕೆ ನಮಗೆ ಯಾವುದೋ mental case ಇದು ಅಂತ ಕಾಣಿಸುತ್ತೆ.
ಹೌದು
ಬಟ್ ಅದು ಒರಿಜಿನಲ್ ಅಬ್ಸರ್ವ್ ಮಾಡಿದಾಗ ಅದು ಆತ್ಮದಿಂದ ಆಗಿರೋ ಒಂದು ತೊಂದರೆ ಅನ್ನೋ ಥರ ಇರ್ತವೆ. ಸೊ ಈ ಥರ ಕೇಸುಗಳು ನಿಮ್ಮ ಅನುಭವದಲ್ಲಿ ಯಾವ ಥರ ಇದ್ದಾವೆ? ಈ ಥರದ್ದು ವಾಸ್ತವ?
ಸ ಮನುಷ್ಯ ಮನುಷ್ಯ ಚೆನ್ನಾಗಿದ್ದಂಗೆ ಇರ್ತಾನೆ.
ಹ್ಞೂ
ಆಟೋಮೆಟಿಕ್ ಒಂದು ರಾತ್ರಿ ಕಳೀತಾ ಇದ್ದಂಗೆ ಬೆಳಗ್ಗೆ ಎದ್ದು ತನ್ನಷ್ಟಕ್ಕೆ ತಾನೇ ಮಾತಾಡ್ಕೊಳ್ತಕ್ಕಂಥದ್ದು, ತನ್ನ ಬಾಡಿ ಮೇಲೆ ಒಂದು ಪ್ರಜ್ಞೆ ಇರಲ್ಲ.
ಹ್ಞೂ ಹ್ಞೂ
ಹುಚ್ಚನ್ ಥರ ಇದ್ರೂ ನಾನಿರೋದೇ ಹಿಂಗೆ ಅನ್ಕೋತಾನೆ, ಯಾರ ಮಾತಕ್ಕೂ ಬೆಲೆ ಕೊಡಲ್ಲ.
ಹ್ಞೂ ಹ್ಞೂ
ಸೆಕೆಂಡ್ ಸ್ಟೇಜು ಸಿಕ್ ಸಿಕ್ತವ್ರು ಹೊಡೆದು ಬಿಡೋದು, ಗಲಾಟೆ ಮಾಡೋದು.
ಹ್ಞೂ
ಥರ್ಡ್ ಸ್ಟೇಜು ಕುಡಿಯೋ ಚಟ ಇದ್ದರೆ ಸಿಕ್ಕಾಪಟ್ಟೆ ಕುಡಿಯೋದು.
ಹ್ಞೂ
ಆವಾಗ ನೋಡೋರ್ಗೆ ಅಸಹ್ಯ ಆಗುತ್ತೆ, ಇವನೇನೋ ಹುಚ್ಚ ಆಗ್ಬಿಟ್ಟಿದ್ದಾನೆ, ಇವನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕು ಅಂತಾರೆ.
ಹ್ಞೂ ಹ್ಞೂ
ಆದರೆ ಕೆಲವು ದೇಶ ನಮ್ಮ ಇಂಡಿಯಾ ಬಿಟ್ಟು, ನಮ್ಮ ಇಂಡಿಯಾದಲ್ಲಾದರೆ ತಗೊಂಡೋಗ್ತಾರೆ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಬಿಡ್ತಾರೆ, ಇಲ್ಲ ಬೈತಾರೆ, ಇಲ್ಲ ಮನೇಲಿ ಕೂಡಾಕ್ತಾರೆ.
ಹ್ಞೂ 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 ಹ್ಞೂ
ಸೊ ಹೊರಗಡೆ ದೇಶಕ್ಕೆ ಅಂತ ಹೋದಾಗ ಕೆಲಸಕ್ಕೆ ಅಂತ ಹೋಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಕೆನಡಾ ಕೆನಡಾದಕ್ಕೆ ಕೆಲಸಕ್ಕೋಸ್ಕರ ಕಳಿಸ್ತಾರೆ.
ಹ್ಞೂ
ಅಲ್ಲಿ ಮಾಡ್ತಾ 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 ಇವನು ಇವನ ದಾರಿನೇ ಚೇಂಜ್ ಆಗುತ್ತೆ.
ಹ್ಞೂ
ದಾರಿನೇ ಚೇಂಜ್ ಆಗಿ ಇದ್ದಕ್ಕಿದ್ದಂಗೆ ಹುಚ್ಚನ್ ಥರ ಕೂದಲೆಲ್ಲ ಕೆಡಿಸ್ಕೊಂಡು ಫುಲ್ ಹಿಂಗೆ ಕೂತಿರೋದು.
ಹ್ಞೂ
ಯಾರು ಕರೆದ್ರೂ ಮಾತಾಡ್ಸಲ್ಲ, ಏನೂ ಮಾತಾಡಲ್ಲ.
ಹ್ಞೂ
ಕೆಲವು ದಿನ ಸೈಲೆಂಟ್ ಆಗಿದ್ದ.
ಹ್ಞೂ
ಸೆಕೆಂಡ್ ಸ್ಟೇಜು ಬಾಟ್ಲು ತಂದು ಮಡ್ಕೊಂಡು ಕುಡಿಯೋದು ಸ್ಟಾರ್ಟ್ ಮಾಡ್ದ.
ಹ್ಞೂ
ಥರ್ಡ್ ಸ್ಟೇಜು ಗಲಾಟೆ ಮಾಡ್ಕೊಳ್ಳೋದು, ನಾನು ಸತ್ತೋಗ್ತೀನಿ ಅನ್ನೋದು, ರೋಡಲ್ಲಿ ಬಿದ್ದು ಇದು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಆಗ ಅವರು ಅವರ ಸಂಬಂಧಿಕರಿಗೆ ಅಲ್ಲಿಂದ ಫೋನ್ ಮಾಡಿ ತಿಳಿಸಿದ್ರು ಅವ್ರ ತಂದೆ ತಾಯಿಗೆ.
ಹ್ಞೂ ಹ್ಞೂ
ಯಾರ ಹತ್ರ ಹೋಗಿ ಕೆನಡಾದಲ್ಲಿದ್ದಾನೆ, ಮಾಹಿತಿ ಇಲ್ಲ, ಇವನು ಈ ಥರ ಗಲಾಟೆ ಮಾಡೋದಕ್ಕೆ ಇವನು ಇವನ ಬಗ್ಗೆ ಮಾಹಿತಿ ಕೊಡೋಕ್ಕೆ ಯಾರಿಗೂ ಇಷ್ಟ ಇಲ್ಲ, ಇವನು ಮೆಂಟ್ಲು ಹುಚ್ಚ.
ಹ್ಞೂ ಹ್ಞೂ
ಕೊನೆಗೆ ಯಾರೋ ಅವ್ರ ರೂಮಲ್ಲಿ ಇದ್ದವ್ರನ್ನೇ ಈ ಥರ ತೊಂದರೆ ಆಗ್ತಿದೆ ಅವನಿಗೆ, ಪೊಲೀಸ್ ಕಂಪ್ಲೇಂಟೆಲ್ಲ ಆಗಿದೆ, ನಾಳೆ ನಾಳಿದ್ರಲ್ಲಿ ಪೊಲೀಸ್ನವ್ರು ಹ್ಯಾಂಡ್ ಓವರ್ ಮಾಡ್ಕೋತಾರೆ, ಇನ್ನು ರಿಹ್ಯಾಬಿಲಿಟೇಷನ್ಗೆ ಹಾಕಬೇಕು ಅಂತ ಮಾತಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಗ ಮಂಗಳೂರಿನವರೊಬ್ಬರು ನನ್ನ ಎಪಿಸೋಡ್ಗಳು ನೋಡಿದ ಮೇಲೆ ಅವ್ರ ತಂದೆಗೆ ಮಾಹಿತಿ ಕೊಟ್ಟಿದ್ದಾರೆ.
ಹ್ಞೂ
ಅವ್ರ ತಂದೆ ಇಲ್ಲ, ಅದೇನಾರಾಗಲಿ ದಯವಿಟ್ಟು ಅಟೆಂಡ್ ಮಾಡಿಸಿ ಅಂದರು. ನಾನು ಫೋಟೋ ತರಿಸ್ಕೊಂಡೆ.
ಹ್ಞೂ
ಫಾರ್ಟಿ ಏಯ್ಟ್ ಅವರ್ಸ್ ಮೂರು ದಿನದಲ್ಲಿ ಫುಲ್ ಕಂಪ್ಲೀಟ್ ಈಗ ನಾರ್ಮಲ್ ಸ್ಟೇಜಿಗೆ ಬಂದಿದ್ದಾನೆ.
ಹ್ಞೂ ಹ್ಞೂ
ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ, ರೂಮಲ್ಲೆಲ್ಲ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾನೆ. ಅವರು ಮಾತಾಡ್ತಾರೆ, ಮಾತಾಡಿ.
ಕೊಡಿ ಮಾತಾಡೋಣ.
ಅವನು ಸ್ನಾನ ಮಾಡ್ತಾ ಇರಲಿಲ್ಲ, ಸ್ನಾನ ಮಾಡ್ತಾ ಇರಲಿಲ್ಲ, ಊಟ ಮಾಡ್ತಾ ಇರಲಿಲ್ಲ, ರೂಮ್ ಬಿಟ್ಟು ಆಚೆಗೆ ಬರ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಕೋಪ ಜಾಸ್ತಿ, ಕೆಲ್ಸಕ್ಕೆ ಹೋಗಿ ಎಷ್ಟು ಆಯಿತೋ ಗೊತ್ತಿಲ್ಲ.
ಹ್ಞೂ
ಅಲ್ಲಿ ಆ ರೂಮ್ಮೇಟ್ಗಳೆಲ್ಲನೂ ಇವನ್ನ ಇವನ ವರ್ತನೆ ದಿನ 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 ಚೇಂಜ್ ಆಗೋಯ್ತು. ಏನು ಮಾಡ್ಬೇಕಂತ ಗೊತ್ತಿಲ್ಲ ಅವ್ರಿಗೆ. ಅಲ್ಲಿ ಯಾರಿಗೆ ತೋರಿಸ್ತಾರೆ ಕೆನಡಾದಲ್ಲಿ, ಹೊರದೇಶದಲ್ಲಿ ಏನೂ ಗೊತ್ತಾಗಲ್ಲ.
ಹ್ಞೂ
ಈ ಕೆಲಸಗಳು ಮಾಡೋರು ಯಾರೂ ಸಿಗಲ್ಲ. ಹಾಸ್ಪಿಟ್ಲಿಗೆ ಹಾಕ್ಬೇಕಾದ್ ಬಿಟ್ಟರೆ ಬೇರೆ ಗತಿ ಇಲ್ಲ.
ಹ್ಞೂ
ಇಂಡಿಯಾ ಆದರೆ ಒಂದು ಕಡೆ ಒಂದಲ್ಲ ಒಂದು ಕಡೆ ಹೋಗ್ತಾರೆ, ಪ್ರೊಸೆಸಿಂಗ್ ಮಾಡ್ತಾರೆ, ಏನೋ ಮಾಡ್ತಾರೆ. ಬಟ್ ಹೊರದೇಶದಲ್ಲಿ ಅಷ್ಟು ಲಿಂಕ್ ಸಿಗಲ್ಲ. ಪಾಪ ಅವರು ಈ ಎರಡು ಮೂರು ಸಲ ತಂದೆ ತಾಯಿ ಹತ್ಕೊಂಡು ಕೂತ್ಕೊಂಡಿದ್ದಾರೆ, ನನ್ನ ಮಗ ಬದುಕಲ್ಲ ಅಂದ್ಬಿಟ್ಟು.
ಅಂದರೆ ಈಗ ಎಲ್ಲ ಮೆಂಟಲ್ ಕೇಸುಗಳು ಮಾನಸಿಕವಾಗಿ ಏನೋ ತೊಂದರೆ ಆಗಿ ಆಗಿರೋವರಲ್ಲ, ಅವುಗಳಲ್ಲಿ ಆತ್ಮಗಳ ಸಮಸ್ಯೆಗಳಿರೋವು ಕೂಡ ಈ ಥರ mental case ಆಗ್ತವೆ, ಹುಚ್ಚಿಡಿತದೆ ಆತ್ಮದಿಂದ ಕೂಡ.
mental case. ಕೆಲವು ಜನ ಮೆಂಟಲ್ ಆಗ್ತಾರೆ,
ಹ್ಞೂ
ಕೆಲವು ಜನ ನನಗೆ ಗೊತ್ತಿಲ್ದಂಗೆ ನನ್ನ ಕೆಟ್ಟ ಚಾಲಿ ಶುರು ಆಗ್ತದೆ.
ಹ್ಞೂ ಹ್ಞೂ
ನಾನಿರೋದೇ ಹಿಂಗೆ ಅಂದ್ಕೊಳ್ತೀನಿ.
ಹ್ಞೂ
ನಾನು ನೋಡಿದ್ರೆ ನೋಡಿ ಹ್ಯಾಂಡ್ಸಮ್ ಆಗಿದ್ದೀನಿ, ಫಸ್ಟ್ ಕ್ಲಾಸಾಗಿ ಕಾರ್ ಓಡಿಸ್ಕೊಂಬಂದೆ, ಟಿಫನ್ ಮಾಡ್ತೀನಿ, ಓಡಾಡ್ತೀನಿ.
ಹ್ಞೂ
ಆದರೆ ನನ್ನ ಕ್ಯಾರೆಕ್ಟ್ರು ಡಿಫ್ರೆಂಟ್ ರಸ್ತೆಯಲ್ಲಿ ಹೋಗ್ತಾ ಇರ್ತದೆ.
ಹ್ಞೂ
ಇದು ನೆಗೆಟಿವ್ಗೆ ಸಂಬಂಧಪಟ್ಟಿದೆ. ಮೆಂಟಲ್ ಅನ್ನೋದು ಒಂದು ಕಡೆ, ಆ ಒಳಗಡೆ ಇರ್ತಕ್ಕಂಥ ಆತ್ಮಗಳು ಸಂಬಂಧಪಟ್ಟಿದ್ದು. ಕೆಲವರು ಹೆಲ್ತಿಯಾಗಿರ್ತಾರೆ, ಶೋಕಿ ಶೋಕಿ ಮಾಡಿಕೊಂಡು ಜೀವನ ಮಾಡ್ತಿರ್ತಾರೆ. ಆ ಶೋಕಿ ಮಾಡಿ ಮಾಡಿ ಮಾಡಿನೇ ಡಿಪ್ರೆಷನ್ ಕೊಟ್ಟೋಗ್ತಾರೆ. ನಾನು ಏನು ಮಾಡ್ತೀನಿ ಅಂತ ಗೊತ್ತಿರಲ್ಲ. ನಾನು ನಡ್ಕೊಳ್ಳೋ ರೀತಿ ಪ್ರಪಂಚಕ್ಕೆ ಮಾತ್ರ ಕೆಟ್ಟದಾಗಿರ್ತದೆ. ಈಗ ನಾವು ನೋಡ್ತಾ ಇದ್ದೀವಿ, ಎಷ್ಟೋ ಪೇಪರ್ಗಳಲ್ಲಿ, ಟಿ ವಿಗಳಲ್ಲಿ ನೋಡ್ತಾ ಇದ್ದೀವಿ.
ಹ್ಞೂ
ಅವರು ಅವರಲ್ಲ, ಅವ್ರದ್ದು ತಪ್ಪಲ್ಲ, ಅವ್ರದ್ದು ಯಾರ್ದು ತಪ್ಪಲ್ಲ. ಆದರೆ ನಾವು ಈ ಥರ ನಡ್ಕೊಳ್ಬೇಕಾದ್ರೆ ಯಾಕೆ ಹಿಂಗಾಗ್ತಾಯಿದೆ ಅನ್ನೋದು ತಿಳುವಳಿಕೆಯಿಂದ ನಾಲ್ಕು ಜನಕ್ಕೆ ಕೇಳಿ ಎಲ್ಲಿ ನಮ್ಗೆ ಸರಿಪಡಿಸ್ತದೋ ಅಂತ ಹುಡುಕಬೇಕು. ನನ್ನ ಜೋಬ್ ತುಂಬ ದುಡ್ಡಿದೆ, ಓಡಾಡೋಕ್ಕೆ ಕಾರಿದೆ, ನಾನೇನೇ ಮಾಡಿದ್ರು ನಡೀತಿದೆ ಅನ್ನೋದು ಕೆಲವು ಟೈಪ್ ಮೈಂಡ್ ಸೆಟ್.
ಹ್ಞೂ
ಆದರೆ ಆ ಮೈಂಡ್ ಸೆಟ್ಟು ನಾವು ತಪ್ಪು ಮಾಡಿದಾಗ ಕಾನೂನಿಗೆ ಎಲ್ಲರೂ ತಲೆ ಬಗ್ಗಿಸ್ಬೇಕಾಗ್ತದೆ. ನಾನು ಯಾಕೆ ಹಿಂಗೆ ಮಾಡಿದೆ, ಅಯ್ಯೋ ನನಗೇನು ಬುದ್ಧಿ ಇರಲಿಲ್ವಾ ಅಂತ ಕೊರಗ್ತಾರೆ ಈಗ. ಆದರೆ ಅವ್ರು ಅನುಭವಿಸ್ತಾ ಇರ್ತಾರೆ. ನನಗೆ ಸೇಮ್ ಇದೇ ಕ್ಯಾರೆಕ್ಟ್ರು ಅವ್ರನ್ನ ತಪ್ಪು ದಾರಿಗೆ ಕರ್ಕೊಂಡೋಗಿದೆ.
ಸೊ ಇವು ನೆಗೆಟಿವ್ಗಳಿಂದ ಈ ಥರ ಎಲ್ಲ ಆಗುತ್ತೆ.
ಹೌದು.
ಸೂಪರ್. ಸೊ ವೀಕ್ಷಕರು, ಯಾಕಂದರೆ ಆತ್ಮಗಳು ಬಂದು ಬರೀ ಮೈ ಮೇಲೆ ಬಂದು ಇಲ್ಲ ಮೈಯಲ್ಲಿ ಸೇರಿಕೊಂಡು ಏನೋ ತೊಂದರೆ ಕೊಡೋ ಥರ ಅಲ್ಲ, ನಮ್ಮ ವ್ಯಕ್ತಿತ್ವನೇ ಹಾಳು ಮಾಡೋದು, ಹುಚ್ಚ ಅನ್ನೋ ಥರ ಒಂದು ಮೆಂಟಲ್ ಕೇಸುಗಳು. ಕೆಲವೊಂದು ವಿಚಾರಗಳಲ್ಲಿ ಅವರು ಆ ಕೇಸ್ ಅಟೆಂಡ್ ಮಾಡಿ ಅದು ರಿಸಲ್ಟ್ ಕೊಟ್ಟಿದ್ದಾರೆ. ಬಟ್ ಅನ್ನ ಅವರು ಟ್ರೈ ಮಾಡಿದ್ವಿ, ಅವರು ಈಗ ಫೋನಿಗೆ ಸಿಕ್ಕಿಲ್ಲ, ಬ್ಯುಸಿ ಯಾವುದೋ ಲೈನಲ್ಲಿ. ಸೊ ಈ ಥರನೂ ತೊಂದರೆಗಳಾಗ್ತವೆ. ಮನುಷ್ಯನ ಒಳ್ಳೆ ನೀಟಾಗಿರೋ ಮನುಷ್ಯನ ಹುಚ್ಚ ಮಾಡೋ ಥರ ಈ ಆತ್ಮಗಳು ತೊಂದರೆಗಳು ಕೊಡ್ತವೆ ಅನ್ನೋ ವಿಚಾರ. ಸೊ ಇದು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಇದೇ ಥರ ಮುಂದೆ ಇನ್ನೂ ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತೀನಿ. ನಮಸ್ಕಾರ.
ನಮಸ್ಕಾರ.